Idre Nemdiyagirbeek.
Nemdiyagirbeek.
Already ಇವಾಗ ನಾನು ಯಾವ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಆಲ್ರೆಡಿ ನಿಮ್ಗೆ ಗೊತ್ತೇ ಇರುತ್ತೆ. ಒಂದಂತೂ ಹೇಳ್ತೀನಿ, ಈ ಸಾಂಗಲ್ಲಿ ಕೆಲವೊಂದು ಲೈನ್ಸು ಏಟರ್ಸ್ಗೆ, ನಮ್ಮ ಬಾಸ್ ವಿರೋಧಿಗಳಿಗೆ ತುಂಬಾ ಅರ್ಥ ಆಗಿರುತ್ತೆ ಅನ್ಕೋತೀನಿ. ಫುಲ್ ಸಾಂಗ್ ಕೇಳಲಿ, ಗೊತ್ತಾಗುತ್ತೆ. ಯಾಕಂದರೆ ಸಾಂಗು ಅಷ್ಟೇ ಸಖತ್ತಾಗಿ ಬಂದಿದೆ. ನಮಸ್ತೆ ಕರುನಾಡು, ನಾನು ನಿಮ್ಮ ವಿಜಯ್ ಮಾತಾಡ್ತಾ ಇದ್ದೀನಿ. ಇವತ್ತು ಏನಪ್ಪ ಅಂತಂದರೆ, ಇಷ್ಟು ದಿನ ನಮ್ಮ dboss ಫ್ಯಾನ್ಸು ವೆಯ್ಟ್ ಮಾಡ್ತಾ ಇದ್ದಂಥ ಸಾಂಗ್ ಕೂಡ ರಿಲೀಸ್ ಆಗಿದೆ. ಅದು ಯಾವುದು ಅಂತ ನಿಮಗೆ ಗೊತ್ತಿರುತ್ತೆ, ಟ್ರೆಂಡಿಂಗಲ್ಲಿದೆ ಇವಾಗ. ಒಂದೊಂದು ಲೈನ್ಸ್ ಕೂಡ ಬೆಂಕಿ ಅಂತಲೇ ಹೇಳ್ಬೋದು. ಯಾಕಂತಂದರೆ dboss ಸಾಂಗ್ ಅಂತ ಬಂದರೆ ಯಾವಾಗಲೂ ನಂಬರ್ ಒನ್ನಲ್ಲಿರುತ್ತೆ ಪ್ರತಿಯೊಂದು ಅಷ್ಟೇ. ಯಾಕಂದರೆ ಪ್ರತಿಯೊಂದು ಮೂವಿನೂ ಇಲ್ಲಿ ತನಕ ನಮ್ಮ dboss ಅವ್ರದ್ದು ಏನು ರಿಲೀಸ್ ಆಗಿದೆ ಟ್ರೆಂಡಿಂಗಲ್ಲಿರುತ್ತೆ. ಮತ್ತು ಒಂದು ಒಳ್ಳೆ ಕಂಟೆಂಟಲ್ಲಿ ಕೂಡ ಒಂದು ಸಾಂಗ್ ಕೂಡ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಒಂದೊಂದು ಲೈನ್ಸ್ ಕೂಡ ಕೇಳ್ತಾ ಇದ್ದರೆ ಫ್ಯಾನ್ಸ್ಗೆ ತುಂಬಾ ಒಂದು ಕನ್ವರ್ಟ್ ಆಗುತ್ತೆ. ಯಾಕಂದರೆ ಫ್ಯಾನ್ಸ್ಗಳನ್ನ ಅವರು ಎಷ್ಟು ಪ್ರೀತಿ ಮಾಡ್ತಾರೆ ಅಂತಲೇ ಎಲ್ರಿಗೂ ಗೊತ್ತಿರೋ ವಿಷಯ ಇದು. ಫ್ಯಾನ್ಸು ಕೂಡ ಅಷ್ಟೇ ತುಂಬಾ ಅವ್ರನ್ನು ತುಂಬ ಹಚ್ಕೊಂಡಿರೋಂಥದ್ದು ನಿಮಗೆ ಗೊತ್ತಿರ್ಬೋದು. ಅವ್ರ ಎದೆ ಮೇಲೆ ಟ್ಯಾಟೋ ಕೂಡ ಇದೆ, ಅದರದ್ದು ಒಂದು ಲೈನ್ಸ್ ಕೂಡ ತೋರಿಸಿದ್ದಾರೆ, ರಿಯಾಕ್ಷನ್ ಕೂಡ ಕೊಟ್ಟಿದ್ದಾರೆ. ಮ್ಯೂಸಿಕ್ ಮಾತ್ರ ಒಂದೊಂದು ಹೇಳ್ತೀನಿ ಚಿಂದಿ, ಯಾಕಂದರೆ ಮಾಸ್ಕ್ ಹೇಗೆ ಬೇಕೋ ಹಾಗೆ ಸಾಂಗ್ ಕೂಡ ಇದೆ ಮತ್ತು ಒಳ್ಳೆ ಮ್ಯೂಸಿಕ್ ಕೊಟ್ಟಿದ್ದಾರೆ. ಥಿಯೇಟ್ರಲ್ಲಿ ಮಾತ್ರ ಕುಣಿಯೋರಿಗೆ ಒಂದು ಒಳ್ಳೆ ಬೆಸ್ಟ್ ಮಾಸ್ ಸಾಂಗ್ ಕೂಡ ಈ ಫಿಲಮಲ್ಲಿ ಇರುತ್ತೆ ಅಂತಲೇ ಅನ್ಕೋಬೋದು. ಯಾಕಂತಂದರೆ ಈ ಸಾಂಗ್ ಎಕ್ಸಾಂಪಲ್ ತುಂಬಾ ಸಖತ್ತಾಗಿ ಮೂಡಿ ಬಂದಿದೆ. ನೀವು ಕೂಡ ಇಷ್ಟು ಕೇಳಿ ಬರ್ತಿದ್ದೀರಾ, ಫೋನ್ ತೆಗೆದು ಓಪನ್ ಮಾಡಿದ್ರೆ ಸಾಕು ಆ ಸಾಂಗ್ ಬಗ್ಗೆನೇ ಪ್ರತಿಯೊಂದು ಬರ್ತಾಯಿದೆ ರಿವ್ಯೂಸು. ತುಂಬಾ ಚೆನ್ನಾಗಿದೆ ಸಾಂಗ್ ಕೂಡ, ಒಂದು ಒಳ್ಳೆ ಲಿರಿಕ್ಸ್ ಕೂಡ ಇದೆ. ಒಂದು ಲಿರಿಕ್ಸ್ ಕೂಡ ನಾನು ಕೇಳ್ಪಟ್ಟೆ, ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದು ಊರುದ್ಧಾರ ಮಾಡೋರು ನಾವು ಅಂತ ಒಂದು ಲಿರಿಕ್ಸ್ ಮಾತ್ರ ಸಖತ್ತಾಗಿದೆ. ಇದ್ದರೆ ನೆಮ್ಮದಿಯಾಗಿರಬೇಕು ನಿಜವಾಗ್ಲೂ. ಈ ಈ ವರ್ಡ್ ಇದೆಯಲ್ಲ, ಯಾಕಂದರೆ ಎಲ್ಲರ ಜೀವನದಲ್ಲೇ ಇದೊಂದು ಮೇನ್ ಇಂಪಾರ್ಟೆಂಟ್ ಆಗಿರುತ್ತೆ, ಇದ್ದರೆ ನೆಮ್ಮದಿಯಾಗಿರಬೇಕು. ಸಾಂಗ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದು ಊರುದ್ಧಾರ ಮಾಡೋರು ನಾವು ಅಂದರೆ ಕನ್ನಡಕ್ಕೆ ಎಷ್ಟು ಅವರು ಮುಡಿಪಾಗಿದ್ದಾರೆ ಅಂತಂದರೆ ನಮ್ಮ ಕನ್ನಡ ಅನ್ನೋದೊಂದು ಅವ್ರಿಗೆ ಎದ್ದು ಕಾಣುತ್ತೆ ಇದು. ಯಾಕಂದರೆ ತುಂಬ ಜನ ಇರಲಿ, ಅವ್ರವ್ರದ್ದೊಂದು ಏನೋ ಇರುತ್ತೆ, ಬಟ್ ನಮ್ಮ dboss ಅವರು ಕನ್ನಡ ಅಂತ ಬಂದರೆ ಯಾವಾಗಲೂ ಮುಂದೆ ನಿಲ್ತಾರೆ. ಈ ಸಾಂಗ್ ಕೂಡ ಅಷ್ಟೇ ಸಖತ್ತಾಗಿದೆ. ನಾನು ಬೆಳಗ್ಗೆಯಿಂದ ಒಂದು ಹತ್ತರಿಂದ ಹದಿನೈದು ಸಲ ಕೇಳ್ತಾನೆ ಇದ್ದೀನಿ, ಟಿ ವಿಲಿ ಕೇಳ್ತಾ ಇದ್ದೀನಿ, ಹೋಮ್ ಥಿಯೇಟ್ರಲ್ಲಿ ಹಾಕ್ಕೊಂಡಿದ್ದೀನಿ, ಕಾರಲ್ಲಿ ಜರ್ನಿ ಮಾಡ್ಬೇಕಾದ್ರೆ ಕಾರಲ್ಲಿ ಕೂಡ ಕೇಳ್ತಾ ಇದ್ದೀನಿ. ಒಂದು ವಿಷಯ, ಯಾವುದೋ ಒಂದು ಫಂಕ್ಷನ್ಗೆ ಹೋಗಿದ್ದೆ, ಅಲ್ಲಿ ಯಾರೋ ಆ್ಯಂಕರ್ ಕೂಡ ಆ್ಯಂಕರು ಅವರೊಂದು ಭಾಷಣ ಮಾಡೋದ್ಬಿಟ್ಟು ಸಾಂಗ್ ಕೇಳ್ಕೊಂಡು ಒಂದು ಜೋಸಲ್ಲಿ ಹ್ಯಾಪಿ ಮೂಮೆಂಟಲ್ಲಿ ಎಂಜಾಯ್ ಮಾಡ್ತಾಯಿದ್ರು ಸಖತ್ತಾಗಿ. ಅವ್ರು ನೋಡ್ಕೊ ತುಂಬಾ ಖುಷಿ ಆಯಿತು. ಸಾಂಗ್ ಕೂಡ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಮೂವಿಗೂ ಒಂದು ಒಳ್ಳೆ ಆಲ್ ಆಲ್ the best ಹೇಳ್ಕೊಂಡು ನಮ್ಮ dboss ಫ್ಯಾನ್ಸ್ ಎಲ್ಲ ಇಷ್ಟು ದಿನ ಏನು ಸಪೋರ್ಟ್ ಮಾಡ್ತಿದ್ರಿ, ತುಂಬ ಬೇಜಾರಿದೆ. ಒಂದು ಕಡೆ ಸಾಂಗ್ ರಿಲೀಸ್ ಆಗಿದೆ, ನಮ್ಮ ಬಾಸ್ ಬೇರೆ ಬೇ ಅಲ್ಲಿ ಒಳಗಡೆ ಇದ್ದಾರೆ ತುಂಬಾ. ಯಾಕಂದರೆ ಮದರ್ ಸೆಂಟಿಮೆಂಟಲ್ಲಿ ಏನು ನಮಗೆ ಒಂಥರ ಫೀಲ್ ಆಗುತ್ತೆ, ಅದೇ ಥರ ಫೀಲು. ಬಾಸ್ ಇಲ್ವಲ್ಲ ಗುರು ಸಾಂಗ್ ರಿಲೀಸ್ ಆದ್ರೂ ಅಂತ. ಬಟ್ ಆದ್ರೂ ಇರಲಿ, ಏನು ಮಾಡೋಕ್ಕಾಗಲ್ಲ, ಆದಷ್ಟು ಬೇಗ ಬರಲಿ ಅಂತ ಕೇಳ್ಕೊತಾ ಚಾಮುಂಡೇಶ್ವರಿಗೆ ಸಾಂಗ್ ಮಾತ್ರ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಇದೇ ಥರ ಸಪೋರ್ಟು ನಮ್ಮ ಬಾಸ್ಗೆ ಮಾಡ್ಕೊಂಡು ಹೋಗ್ತಾರಣ. Devil ಮೂವಿ ರಿಲೀಸ್ ಡೇಟ್ ಕೂಡ ಅನೌನ್ಸ್ ಮಾಡಿದ್ದಾರೆ. ಹನ್ನೆರಡನೇ ತಿಂಗಳು ಹನ್ನೆರಡನೇ ತಾರೀಕು ಟೂ ತೌಸಂಡ್ ಟ್ವೆಂಟಿ ಫೈವ್ ಡೇಟ್ಗೆ ಮೂವಿ ರಿಲೀಸ್ ಆಗ್ತಾಯಿದೆ. ಖಂಡಿತ ಎಲ್ಲರೂ ಇದೇ ಇದೇ ರೀತಿ ಸಪೋರ್ಟ್ ಮಾಡಿಕೊಂಡು ನಮ್ಮ ಬಾಸ್ ಜೊತೆ ಯಾರು ನಿಂತಿದ್ರು ಅವರು ಕೂಡ ಸಪೋರ್ಟ್ ಮಾಡಿಕೊಂಡು, ಯಾರೆಲ್ಲ ಮೊದಲನೇ ಬಾರಿಗೆ ನಮ್ಮ ಚಾನಲ್ನ ನೋಡ್ತಾ ಇರ್ತೀರಾ ನಮ್ಮನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕೊನೆ ತನಕ ವೀಡಿಯೋ ನೋಡಿ, ಕಮೆಂಟಲ್ಲೂ ಕೂಡ ತಿಳಿಸಿ. ಜೈ dboss.
ನಾನು dboss ಫ್ಯಾನ್ ಆಗಿ ಮತ್ತು ನಮ್ಮ dboss ಫ್ಯಾನ್ಸ್ ಎಲ್ಲ ಸಪೋರ್ಟು ನಮ್ಮ ಚಾನಲ್ ಮೇಲೆ ಇರಲಿ, ನಮಗೂ ಕೂಡ ಇರಲಿ ಅಂತ ಹೇಳ್ತಾ ಕೊನೆಯದಾಗ ಒಂದು ಏನು ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. idrenemdiyagerbek.